ವಿಚಾರ.
ಏನಿಲ್ಲ ಸರ್, ಇಲ್ಲಿ ಹಳೆ ಕಾಲದಿಂದ 200-300 ವರ್ಷ ಹಿಂದ್ಗಡೆ ದೇವಸ್ಥಾನ ಇಲ್ಲಿ ಕಲ್ಯಾಣ ಇತ್ತು. ಆವಾಗ ಕಲ್ಯಾಣ ದೇವಸ್ಥಾನ ಬಿಡಲ್ಲ, ಬಿಟ್ಕೊಡಲ್ಲ ಅಂತ ಹೇಳ್ಬಿಟ್ಟು ಮೊದಲು ಕಾಂಪೌಂಡ್ ಹಾಕೋಕೆ ಬಂದಿದ್ರು. ಆವಾಗೆಲ್ಲ ನಾವು ಅಬ್ಜೆಕ್ಷನ್ ಮಾಡಿಬಿಟ್ಟು ಈ ಥರ ಅಂತ ಹೇಳ್ಬಿಟ್ಟು DCನಿಂದ ಎಲ್ಲರೂ ಬಂದು, ನೀವು ಕಲ್ಯಾಣಿ ಪಬ್ಲಿಕ್ ಬಿಟ್ಕೊಡಿ, ದೇವಸ್ಥಾನ ಪಬ್ಲಿಕ್ ಬಿಟ್ಕೊಡಿ, ನಿಮ್ಮ ಮಶಾನ ಇದೆ, ಗಾಣಿರ್ದು ಬಟ್ಟು ಆಚಾರ್ಯ ಅವ್ರದ್ದು ಮಶಾನ ಇದೆ ನಮ್ಮದು. ಅದು ಮೊದಲು ಸರ್ಕಾರ ಗುಂಡು ತೋಪು ಅಂತ ಇದ್ದಿದ್ದು. ಆವಾಗ ಏನು ಅವರೆಲ್ಲ ಇದ್ಕೊಂಡು ಏನು ಮಾಡಿ, ಗೌರ್ಮೆಂಟ್ ಅಧಿಕಾರಿಗಳು ಏನು ಹೇಳಿದ್ರಂತೆ, ಕಲ್ಯಾಣ ಇದೆ ಪಬ್ಲಿಕ್ ಬಿಟ್ಕೊಡಿ, ದೇವಸ್ಥಾನ ಇದೆ ಪಬ್ಲಿಕ್ ಬಿಟ್ಕೊಡಿ, ಮಶಾನ ನಿಮ್ಗೆ ಬಿಟ್ಕೊಡಿ ಅಂತ ಹೇಳ್ಬಿಟ್ಟು ಅವರೆಲ್ಲ ಇಲ್ಲಿ ಬಂದು ನ್ಯಾಯ ತೀರ್ಮಾನ ಮಾಡಿಬಿಟ್ಟು ಟ್ರೆಂಚ್ ಹೊಡ್ಬಿಟ್ಟು ಹೋದರು. ಇವಾಗ ಇವರು ನಿಮ್ಮ ಕಲ್ಯಾಣ ದೇವಸ್ಥಾನ ಬಿಡಲ್ಲ ಅಂತ ಹೇಳ್ಬಿಟ್ಟು ಅವರು ಕಾಂಪೌಂಡ್ ಹಾಕೊಂಡಿದ್ದಾರೆ. ಅದರಿಂದ ನಾವು ಅಬ್ಜೆಕ್ಷನ್ ಮಾಡ್ತಾ ಇದ್ವಿ ಅಷ್ಟೇ ಸರ್. ದೇವಸ್ಥಾನ ಕಲ್ಯಾಣ ಪಬ್ಲಿಕ್ ಬಿಟ್ಕೊಡ್ಬೇಕಂತ ಹೇಳ್ಬಿಟ್ಟು ನಾವು ಮೊದಲು ಏನು ಟ್ರೆಂಚ್ ಹೊಡೆದ್ವು ಅದು ಹೊಡಿತಾ ಇದ್ವಿ ಇವಾಗ.
ಅಂದರೆ ಯಾರು ಬಂದು ಈ ರೀತಿ ಮಾಡ್ತಾ ಇರೋದು?
ಇವರು ಗುರು ಡಾಕ್ಟರ್ ಅವರು ಸರ್.
ಅಂದರೆ ನೀವು ಅಧಿಕಾರಿಗಳ ಗಮನಕ್ಕೆ ಈಗ ತಂದಿಲ್ವಾ?
ಅಲ್ಲ ಅಲ್ಲ, ಅಧಿಕಾರ ಗಮನಕ್ಕೆ ತಂದು ಅವರೇ ಎಲ್ಲ ಇದು ಅವರೇ ಪರಿಹಾರ ಮಾಡಿಬಿಟ್ಟು ಮೊದಲೆಲ್ಲ ಮಾಡಿದ್ದು ಅವರೇ. ಮೊದಲು ಹೋಗಿದ್ವಿ, ಅವರೇ ಈ ಥರ ಹುಡ್ಕೊಂತ ಹೇಳ್ತಾ ಇದ್ರು. ಇವಾಗ ಅದೇ ಹಳೆ ಟ್ರೆಂಚ್ನಲ್ಲಿ ಇವಾಗ ಟ್ರೆಂಚ್ ಹೊಡೆದ್ಬಿಟ್ಟು ದೇವಸ್ಥಾನ ಕಟ್ಟೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ತಾ ಇದ್ರು ಸರ್, ಪ್ರಯತ್ನ ಮಾಡ್ತಾ.
ನೀವು ಎಲ್ಲ ಊರವ್ರು ಸೇರಿ ಅವ್ರು ಕರೆಸಿ ಒಂದು ಇದು ಮಾಡಿ ಅವ್ರಿಗೆ ಸಂಧಾನ ಮಾಡ್ಬೋದು.
ಅವ್ರು ಊರವ್ರು ಕರ್ಸಿ ಹೇಳಿದ್ರೆ
ಹೇಳಿದ್ಮೇಲೆ ನಿಮ್ಮ ಪ್ರಕಾರ ನೀವೇನಾಗುತ್ತೋ ನೀವು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಸರ್.
ನಾವು ಮಾಡಲ್ಲ, ನಾವು ಬಿಡಲ್ಲ, ಬಿಟ್ಕೊಡಲ್ಲ ಅಂತ ಹೇಳಿದ್ರು. ನಿಮ್ಮ ಕೈ ಏನಾಗ್ತದೆ ಅದು ಮಾಡ್ಕೊಳ್ಳಿ ಅಂತ ಹೇಳಿದ್ರು ಅವರು.
ಈಗ ನೀವೇನ್ ಮಾಡ್ತೀರಾ?
ಏನ್ ಮಾಡಿಲ್ಲ, ಮೊದಲು ಹಳೆ ಟ್ರೆಂಚ್ ಏನಿತ್ತು ಆ ಕಾನೂನು ಪ್ರಕಾರ ಟ್ರೆಂಚ್ ಹೊಡ್ಕೊಂತ ಇದ್ವಿ ಅಷ್ಟೇ.
ಹಳೆ ಟ್ರೆಂಚ್ ಹೊಡ್ಕೊಂಡು ನಾವು ಮುಂದೆ ಏನೈತೆ ಕಾನೂನು ಪ್ರಕಾರ ನಾವು
ಈಗ ನಿಮ್ಮ ಹತ್ರ ದಾಖಲೆಗಳಿದೆಯಾ ಇದಕ್ಕೆ?
ಇಲ್ಲ, ಸರ್ಕಾರಿ ಗುಂಟುತೋಪು ಅಂತ ಇರೋದು ಇಲ್ಲಿ.
ಅದೇ ಬರ್ತಾ ಇದೆ.
ಅವರು ಮಧ್ಯದಲ್ಲಿ ಅವ್ರು ಮಾಡ್ಕೊಂಡ್ ಬಂದಿದ್ದಾರೆ ಅಂತ ಇನ್ನು.
ಈ ಕಪ್ಪಲಮಡಗು ಗ್ರಾಮದಲ್ಲಿ ಸುಮಾರು ಒಂದು 500 ವರ್ಷಗಳಿಂದ ಇರುವಂಥ ಪುರಾತನ ದೇವಸ್ಥಾನವನ್ನು ಕೆಲವರು ಅಕ್ರಮವಾಗಿ ಅವರ ಹೆಸರು ಖಾತೆ ಬದಲಾವಣೆಗಳು ಮಾಡಿಕೊಂಡು ಇವತ್ತು ಇಲ್ಲಿ ಬಂದು ಅದನ್ನು ಕಾಂಪೌಂಡ್ ಹಾಕೋ ಅಂಥ ಕಾರ್ಯಕ್ರಮ ಇತ್ತು. ಇದನ್ನು ಕಪ್ಪಲಮಡಗು ಗ್ರಾಮಸ್ಥರು ನಾವೆಲ್ಲರೂ ಬಂದು ಪರಿಶೀಲನೆ ಮಾಡಿ ಆ ಕಾಂಪೌಂಡ್ ಹಾಕೋದನ್ನು ತಡೆ ಮಾಡಿದ್ದೀವಿ. ಏನಕ್ಕೆ ತಡೆ ಮಾಡಿದ್ದೀವಿ ಅಂದರೆ, ಇಲ್ಲಿ ಪುರಾತನವಾದ ಒಂದು ದೇವಸ್ಥಾನ ಇದೆ, ಕಲ್ಯಾಣಿ ಇದೆ, ಅದ್ರ ಜೊತೆಗೆ ಪಕ್ಕದಲ್ಲಿ ಗಾಣಿಗರ ಮತ್ತು ಆಚಾರರ ಒಂದು ಸ್ಮಶಾನ ಇದೆ. ಇದು ನಮ್ಮ ಪೂರ್ವಜರ ಕಾಲದಿಂದನೂ ಇದೊಂದು ಗುಂಡುತೋಪು ಅಂತಾನೆ, ಇವತ್ತೂ ಇದನ್ನು ಗುಂಡುತೋಪು ಅಂತಾನೆ ಕರೀತಾರೆ, ಮುಂದೆನೂ ಗುಂಡುತೋಪು ಅಂತಾನೆ ಕರಿತಿದ್ರು. ಇವರು ಸೆಂಟ್ರಲ್ಲಿ ಎಲ್ಲಿ ದಾಖಲೆಗಳು ಮಾಡ್ಕೊಂಡಿದ್ದಾರೋ ಏನೋ ಗೊತ್ತಿಲ್ಲ. ಇದರಲ್ಲಿ ಕೆಲವರು ಅಧಿಕಾರಿಗಳು ಶಾಮೀಲಾಗಿ ಈ ನ್ಯಾಷನಲ್ ಹೈವೇ ಪಕ್ಕದಲ್ಲಿ ಜಮೀನು ಬೆಲೆ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಇದಕ್ಕೆ ನಕಲಿ ದಾಖಲೆಗಳು ಸೃಷ್ಟಿ ಮಾಡಿ ಗುಂಡುತೋಪು ಅಂತ ಪಾಣಿಯಲ್ಲಿ ಮಾಡಿಕೊಂಡು ಈಗ ಅವ್ರು ಮಾರಾಟ ಮಾಡೋದಕ್ಕೆ ಸಾರ್ವಜನಿಕರ ಒಂದು ದೇವಾಲಯಗಳು ಮತ್ತು ಕಲ್ಯಾಣಿಗಳನ್ನು ಕಾಂಪೌಂಡ್ ಹಾಕ್ಕೊತಾ ಇದ್ದಾರೆ. ನಾವು ಬಂದು ಗ್ರಾಮಸ್ಥರೆಲ್ಲ ತಡೆ ಮಾಡಿದ್ದೀವಿ. ದಯವಿಟ್ಟು ಸರ್ಕಾರ ಆಗಲಿ ಅಧಿಕಾರಿಗಳಾಗಲಿ ಈ ಕಡೆ ಗಮನ ಹರಿಸಿ ಈ ಒಂದು ಏನು ನಮ್ಮ ಗ್ರಾಮಸ್ಥರ ಒಂದು ಹವಾಲಿದೆ, ಇದನ್ನು ಸ್ವೀಕರಿಸಿ ನಮಗೆ ಈ ದೇವಸ್ಥಾನ ಮತ್ತು ಕಲ್ಯಾಣಿ ಸಾರ್ವಜನಿಕರಿಗೆ ಬಿಟ್ಕೊಡ್ಬೇಕಾಗಿ ಕೇಳ್ಕೊತಾ ಇದೀವಿ ಸರ್.
ಈ ರೀತಿ ಆಗ್ತಾ ಇರೋದು ಇವತ್ತು ನಡೀತಾ ಇರೋ ಘಟನೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀರಾ?
ಸರ್, ಇದರಲ್ಲೆಲ್ಲ ಅಧಿಕಾರಿಗಳು ಶಾಮೀಲಾಗಿದ್ದಾರೆ.
ಇಲ್ಲ, ನೀವು ತಂದಿದ್ದೀರಾ ಈಗ ಹೇಳಿದ್ದೀರಾ ಈ ರೀತಿ?
ಸರ್, ಇದಕ್ಕೆ ಮುಂಚೆ ಜಿಲ್ಲಾಧಿಕಾರಿಗಳು ಅವ್ರು ಬಂದಿದ್ದಾರೆ, ಜಿಲ್ಲಾಧಿಕಾರಿಗಳು AC ಅವ್ರು ಬಂದಿದ್ದಾರೆ, ಎಲ್ಲರೂ ಬಂದು ಸ್ಥಳ ಪರಿಶೀಲನೆ ಮಾಡಿದ್ದಾರೆ. ತಹಸೀಲ್ದಾರ್ ಅವರು ಎಲ್ಲ ಪರಿಶೀಲನೆ ಮಾಡಿ ಇಲ್ಲಿಂದ ಹೊಟ್ಟೋಗಿ ಮತ್ತೆ ಅವ್ರೇನೋ ಒಳಗಡೆ ದಾಖಲೆಗಳು ಸೃಷ್ಟಿ ಮಾಡಿಕೊಂಡು ಇವಾಗ ಪುರಾತನ ಕಾಲದ ಒಂದು ಗುಂಡುತೋಪನ್ನು ನಕಲಿ ದಾಖಲೆಗಳು ಸೃಷ್ಟಿ ಮಾಡಿಕೊಂಡು ಅಧಿಕಾರಿಗಳು ಶಾಮೀಲಾಗಿ ಈಗ ಈ ಕೆಲಸ ಮಾಡ್ತಾ ಇದ್ದಾರೆ ಸರ್.
ಏನಾಗಬೇಕಂತೀರಾ ನೀವು ಈಗ?
ಸರ್, ನಮಗೆ ಆಕ್ಚುಲಿ ಗುಂಡುತೋಪನ್ನ ಯಾರಿಗೂ ಖಾತೆ ಮಾಡೋಂಥದ್ದು ಬರೋದಿಲ್ಲ ಸರ್ಕಾರ ನಿಯಮದಲ್ಲಿ. ಅವ್ರಿಗೆ ಯಾವ ಥರ ಖಾತೆ ಆಗಿದೆಯೋ ನಮ್ಗೆ ಗೊತ್ತಿಲ್ಲ. ನಮಗೆ ಮುಖ್ಯವಾಗಿ ಬೇಕಾಗಿರೋದು ನಮ್ಮೂರಿಗೆ ಈ ದೇವಾಲಯ ಬೇಕು, ಆ ಕಲ್ಯಾಣಿ ಬೇಕು, ಸಾರ್ವಜನಿಕರಿಗೆ ಬಿಟ್ಕೊಡ್ಬೇಕು ಸರ್. ಇದು ಇವಾಗೂ ಇದು ಗುಂಡುತೋಪು ಅಂತಲೇ ಬರ್ತಾ ಇದೆ. ಮುಂದೆ ಸರ್ ಸರ್ಕಾರಿ ಅಧಿಕಾರಿಗಳ ಕಡೆ ಗಮನ ಹರಿಸಿ ಇದನ್ನು ಊರಿಗೆ ಬಿಟ್ಕೊಡ್ಬೇಕು ಸರ್.
ನಮಸ್ಕಾರ. ಏನು ಈ ಪುರಾತನವಾದಂಥ ಪುರಾವೆಗಳಿದ್ದಾವೆ, ಒಂದು ಕಲ್ಯಾಣಿ ಆಗಿರ್ಬೋದು, ಇದು ಯಾವಾಗ ಶತಮಾನಗಳಲ್ಲಿ ನಿರ್ಮಿಸ್ತಕ್ಕಂಥ ದೇವಸ್ಥಾನ ಇರ್ಬೋದು, ಅದು ಸಹಜವಾಗಿ ಗುಂಡು ತೋಪಾಗಿರುತ್ತೆ. ಪುರಾತನವಾದಂಥ ಪುರಾವೆಗಳಿರೋದ್ರಿಂದ ಇದಕ್ಕೆ ಯಾವುದೇ ಆಗಲಿ ನೂತನವಾಗಿ ಯಾರಿಗೂ ಅದು ಕೊಡೋಕ್ಕೆ ಬರೋದು ಇಲ್ಲ. ಕೊಟ್ಟಿದ್ರೂ ಅದು ಒಂದು ಶಾಮೀಲಾಗಿ ಏನು ಅಧಿಕಾರಿಗಳೇ ಮಾಡಿರ್ತಕ್ಕಂಥ ಕೆಲಸ ಇದು. ಇದು ಯಾವುದೇ ಕಾರಣಕ್ಕೂ ಬಿಟ್ಕೊಡೋಕ್ಕಾಗೋದೇ ಇಲ್ಲ. ಅವ್ರು AC ಆಗಿರ್ಬೋದು, DC ಆಗಿರ್ಬೋದು, ಯಾರು ಬಂದು ನೋಡಿದ್ರೂ ಪುರಾತನ ತತ್ವದಲ್ಲಿ ಇರ್ತಕ್ಕಂಥದ್ದು ಎಲ್ಲೂ ಏನೂ ಆಗಿಲ್ಲ. ದೇವಸ್ಥಾನ ಪುರಾತನ ತತ್ವದಲ್ಲಿರ್ತಕ್ಕಂಥ ಪುರಾವೆಗಳಿವೆಲ್ಲ. ಆದ್ದರಿಂದ ಇದನ್ನು ಬಿಟ್ಕೊಡೋಕ್ಕಾಗೋದಿಲ್ಲ, ಇದಕ್ಕೆ ನ್ಯಾಯ ಕೊಡಲೇಬೇಕು ಅಂತ ನಾವು.